はい、終あり終わり。 दर का है ना सर दर दर बनती है वो जाना इंडिया का हरियाणा का और बटुरला का है ङ्ग ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ ಹಾಗಿದ್ರೆ ಹಿಂದೆ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ ಭಾರತ ಪೆಟ್ರೋಲ್ ಬಂಕ್ ಎದುರುಗಡೆ ನಾಗಲಕ್ಷ್ಮಿ ನಾಗಲಕ್ಷ್ಮೀ ತಿರ ಗುಲ್ಬರ್ಗ ರೋಡ್ ಓಮ್ನಾಬಾದ್ ನಿಮ್ಮ ಅನ್ನು ಕಾಯ್ದರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ ಏಟ್ ಫೋರ್ ನೈನ್ ಫೋರ್ ನೈನ್ ಫೈವ್ ಒನ್ ಡಬಲ್ ನೈನ್ ಅಥವಾ ಜೀರೋ ಫೋರ್ ಫೋರ್ ಫೈವ್ ನೈನ್ ತ್ರೀ